ಸ್ನೇಹಿತರೆ ನಮಸ್ಕಾರ, Bro's Life ಯೂಟ್ಯೂಬ್ನ ಮತ್ತೊಂದು ವಿಡಿಯೋಗೆ ನಿಮ್ಗೆಲ್ರಿಗೂ ಸ್ವಾಗತ. ಮಂಡ್ಯ ಹುಡುಗನ ಯೂಟ್ಯೂಬ್ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇವತ್ತು ಇಂದಿರಾನಗರ್ ಕಡೆ ಬಂದಿದ್ದೆ ಹಾಗೆ ಶಾಪಿಂಗ್ಗೆ ಅಂತೇಳಿ. ಸೊ ಹಾಗೆಯೇ ಇಲ್ಲಿ ಒಬ್ಬರು, ಅವ್ರ ಹೆಸರು ಪ್ರಕಾಶ್ ಅಂತೆ. ಇವರು ವ್ಯಾಪಾರ ಮಾಡೋದು ಜಸ್ಟು ಕಚೋರಿ ಮತ್ತು ಸಮೋಸ, ಓಕೆನಾ? ಕಚೋರಿ ಮತ್ತು ಸಮೋಸ ಮಾತ್ರ ವ್ಯಾಪಾರ ಮಾಡ್ತಾರೆ ಇವರು. ಅದು ಎಷ್ಟು ಗಂಟೆಯಿಂದ ಅಂತ ಹೇಳಿದ್ರೆ ಮಧ್ಯಾಹ್ನ 1:30ರಿಂದ ಸಂಜೆ 8 ಗಂಟೆ 8:30 ತನಕ ಮಾತ್ರ ಇರ್ತಾರಂತೆ. ಇನ್ನು ಅದಕ್ಕಿಂತ ಮೊದಲು ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಇದನ್ನು ಪ್ರಿಪೇರ್ ಮಾಡ್ಕೊಬರ್ತಾರೆ ಅವ್ರದ್ದೇ ಮನೆಯಿಂದ. ಇವ್ರ ಹೆಸರು ಪ್ರಕಾಶ್ ಅಂತೇಳಿ. ಪ್ರಕಾಶ್ ಅವರು ಮೂಲತಃ ನಮ್ಮ ಕರ್ನಾಟಕದವರಲ್ಲ, ಬಿಹಾರದವರು. ಆದರೆ ಟೇಸ್ಟ್ ಹೇಗಿದೆ ಅಂತ ನನಗೆ ಗೊತ್ತಿಲ್ಲ, ಆದರೆ ನೋಡೋಕೆ ಮಾತ್ರ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಫ್ರೆಶ್ ಆಗಿ ಗರಂ ಗರಂ ಆಗಿ ನೋಡೋಕೆನೆ ಹೆಂಗೆ ಚೆನ್ನಾಗಿ ಕಾಣ್ತೈತೆ. ತುಂಬ ನೀಟಾಗೂ ಇಟ್ಟಿದ್ದಾರೆ. ನಾನು ಆ್ಯಕ್ಚುಲಿ ಎಲ್ಲೂ ಹೊರಗಡೆ ತಿನ್ನಲ್ಲ, ಯಾಕಂತ ಹೇಳಿದ್ರೆ ನೀಟ್ನೆಸ್ ಇಲ್ಲ ಅಂದರೆ ನಂಗೆ ತಿನ್ನೋಕ್ಕಾಗಲ್ಲ. ಸೊ ಅವರು ಇಟ್ಟಿರೋದು ನೋಡೋದು ನಂಗೆ ತಿನ್ನಬೇಕು ಅನ್ನಿಸ್ತೈತೆ. ಆ್ಯಕ್ಚುಲಿ ಕಚೋರಿನ ತಿಂತೀನಿ. ಅದಕ್ಕಿಂತ ಮೊದಲು ಇವ್ರು ಯಾರೋ ಟೇಸ್ಟ್ ಹೆಂಗಿದೆ ಅಂತ ಕೇಳೋಣ ಅಂತ ಹೇಳಿದ್ರೆ ಪ್ಯಾಕ್ ಮಾಡಿಕೊಟ್ಬಿಟ್ರು. ಅವರು ಹಿಂದಿಯವರೇನೆ, ಬಟ್ ಪ್ಯಾಕ್ ಮಾಡಿದ್ದಾರೆ, ಅವ್ರು ತಿಂದಿಲ್ಲ. ಸೊ ಜಸ್ಟ್ ಬಿಸ್ನೆಸ್ ಬಗ್ಗೆ ಮಾತಾಡ್ತೀನಿ ಅವ್ರ ಬಗ್ಗೆ ಇವಾಗ. ನಾನು ಯಾರಾದರೂ ತಿಂದರೆ ಟೇಸ್ಟ್ ಹೇಗಿದೆ ಅಂತ ಕೇಳ್ತೀನಿ. ನನಗೆ ಇವಾಗ ತಿನ್ನಬೇಕು ಅನ್ನಿಸ್ತಾ ಇಲ್ಲ ಸದ್ಯಕ್ಕೆ, ಆದರೆ ತಿನ್ನಬೇಕು ಅಂತ ಅನ್ನಿಸ್ತೈತೆ, ಆದರೂ ತಿನ್ನೋಕ್ಕಾಗಲ್ಲ ಈ ಟೈಮಲ್ಲಿ ನನಗೆ. ಟೀ ಟೈಮು ನೋಡೋಣ, ಸಾಧ್ಯವಾದರೆ ತಿನ್ಕೊಂಡೇ ಹೋಗ್ತೀನಿ. ಸೊ ಇವರು ಆ ಒಂದು ಬಾಕ್ಸ್ ತುಂಬ ಕಚೋರಿ ಮತ್ತು ಸಮೋಸನ ಮಾಡ್ಕೊಬರ್ತಾರಂತೆ. ಅಷ್ಟು ಮಾಡ್ಕೊಬಂದು ಅವರು ಎಷ್ಟು ಲಾಭ ಮಾಡ್ತಾರೆ ಅಂತ ಹೇಳಿದ್ರೆ, ಬಿಸ್ನೆಸ್ ಎಷ್ಟಾಗುತ್ತೆ ದಿನಕ್ಕೆ ಅಂತ ಹೇಳಿದ್ರೆ 3,000 ರೂಪಾಯಿ ಬಿಸ್ನೆಸ್ ಆಗುತ್ತೆ. ಅದರಲ್ಲಿ ಅವ್ರಿಗೆ ಪ್ರಾಫಿಟ್ ಎಷ್ಟು ಅಂತ ಹೇಳಿದ್ರೆ ಜಸ್ಟು ಮಧ್ಯಾಹ್ನ 1:30ರಿಂದ 8 ಗಂಟೆ ತನಕ ಒಂದೇ ಜಾಗದಲ್ಲಿ ಅವರು ವ್ಯಾಪಾರ ಮಾಡೋದ್ರಿಂದ ಎಷ್ಟು ಲಾಭ ಆಗುತ್ತೆ ಅಂತ ಹೇಳಿದ್ರೆ 500 rupees to 800 rupees ಅವ್ರಿಗೆ ಲಾಭ ಆಗುತ್ತಂತೆ. ಅಂದರೆ 3,000 ಬಿಸ್ನೆಸ್ ಆಗೋದು, ಆದರೆ ಖರ್ಚೆಲ್ಲ ಕಳೆದು ಅದಕ್ಕೆ ಏನು ಅದನ್ನು ಪ್ರಿಪೇರ್ ಮಾಡೋದಕ್ಕೆ ಲಾಭ ಆಗಿರ್ಬೋದು, ಏನದು ಕಾಸ್ಟು ಎಷ್ಟಾಗುತ್ತೆ ಅದೆಲ್ಲ ಕಳೆದು ಅವ್ರಿಗೆ ಲಾಭ ಆಗುವಂಥದ್ದು 500 to 800 rupees ಅವ್ರಿಗೆ ಲಾಭ ಆಗುತ್ತಂತೆ. ಸಮ್ಟೈಮ್ಸು ಕೆಲವು ಅದೇ ಬಾಕ್ಸಲ್ಲಿ ಸಮ್ಟೈಮ್ಸು ಕೆಲವು ಜಾಸ್ತಿ ಹಿಡಿಯುತ್ತೆ, ಸಮ್ಟೈಮ್ಸು ಕಡಿಮೆ ಇಡುತ್ತೆ, ಅಂದರೆ ತುಂಬೋದ್ರ ಮೇಲೆ ಡಿಪೆಂಡು, ಸಮ್ಟೈಮ್ಸ್ ಹೀಗೆ ವೇರಿಯೇಷನ್ ಆಗ್ತಾ ಇರುತ್ತೆ. ಸೊ ಮೇಡಮ್ ಟೇಸ್ಟ್ ಹೇಳ್ಬೋದಾ, ಹೇಗಿದೆ ಟೇಸ್ಟ್? ಆಯಿತು ಮೇಡಮ್ ವಿಡಿಯೋದಲ್ಲಿ ಹೇಳೋಕ್ಕೆ ಅವರು ಇಷ್ಟಪಡಲಿಲ್ಲ, ಆದರೆ ಟೇಸ್ಟ್ ಹೇಗಿದೆ ಅಂತ ಕೇಳಿದೆ. ಇವಾಗ ಒಬ್ಬರು ವಿಡಿಯೋದಲ್ಲಿ ನೋಡಿದ್ರಲ್ಲ ನೀವು, ಅವರು ತಿಂದರು ಕಚೋರಿನ, ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ನಮ್ಮ ಬ್ರೋ ಅಂತೂ ಹೇಳೇ ಹೇಳ್ತಾರೆ. ಬ್ರೋ ಹೇಗಿದೆ ಟೇಸ್ಟು? ಬ್ರೋ ಟೇಸ್ಟ್ ಹೌದು ಚೆನ್ನಾಗಿದೆಯಾ? ಕಿತ್ನಾ ಸಾಲ್ಸೆ
हो गया 8-9 साल हो गया।
9 ಸಾಲ್, 9 ಇಯರ್ಸ್. 9 ವರ್ಷದಿಂದ ಅವರು ಇದೇ ಸೇಮ್ ಪ್ಲೇಸಲ್ಲಿ ಕಚೋರಿ ಮತ್ತು ಏನದು ಸಮೋಸನ ಮಾರ್ತಾ ಇರೋದು. ಬ್ರೋ, ಟೇಸ್ಟ್ ಹೇಗಿದೆ? ಟೇಸ್ಟ್ ಹೇಗಿದೆ ಬ್ರೋ? ಚೆನ್ನಾಗಿದೆಯಾ? ಎಷ್ಟು ಒಂದು ಪೀಸು ಅಂತ ನೋಡೋದಾದರೆ ನೀವು ಫಾರ್ ಎಕ್ಸಾಂಪಲ್ ಈ ಪಾನಿಪುರಿ ಮಾರೋದು ಮತ್ತು ಗೋಬಿ ಮಾರೋ ಅಂಗಡಿಗೆಲ್ಲ ಹೋದಾಗ ಅಲ್ಲೂ ಸಹ ಇರುತ್ತೆ, ಕೆಲವೊಂದು ಬೇಕ್ರಿಗಳಲ್ಲಿ ಇರುತ್ತೆ ಸಮೋಸ ಮತ್ತು ಕಚೋರಿ. ಅಲ್ಲಿ ಎಷ್ಟು ಅನ್ನೋದು ನಾನು ಮರ್ತ್ಬಿಟ್ಟಿದ್ದೀನಿ. ಬಟ್ ಇಲ್ಲಿ ಇವ್ರ ಹತ್ರ ಜಸ್ಟು 20 ರುಪೀಸ್ ನೋಡಿ, 20 ರುಪೀಸ್ ಒಂದು ಪೀಸು. ನಿಮಗೆ ಅವರು ಧೂಳಾಗುತ್ತೆ ಅಂತೇಳಿ ಓಪನ್ ಇಟ್ಟಿರ್ತಾರೆ ಕೆಲವು ಕಡೆ ಎಲ್ಲ ಅಲ್ವಾ, ಬಟ್ ಅವರು ಇಲ್ಲಿ ಗಾಜಿಂದು ಬಾಕ್ಸಲ್ಲಿ ಇಟ್ಟಿರೋವಂಥದ್ದು. ಸೊ ತುಂಬ ಚೆನ್ನಾಗಿ ಕೊಡ್ತಾರೆ. ಒಂದಿಬ್ಬರು ನಾ ಕೇಳಿದೆ ನಮ್ಮ ಸ್ನೇಹಿತರನ್ನೇ, ಅವರು ತುಂಬ ಚೆನ್ನಾಗಿದೆ ಟೇಸ್ಟು ಅಂತ ಹೇಳಿದ್ರು. ನೋಡಿ, ಈ ರೀತಿ ಒಂದು ಸೈಕಲ್, ಇದೊಂದು ಸೈಕಲಲ್ಲಿ ಅವರು ಈ ಬಿಸ್ನೆಸ್ನ ಮಾಡ್ತಾ ಇರೋದು. ಈ ಸೈಕಲಲ್ಲಿ ಅವರು ಬಿಸ್ನೆಸ್ಸು ದಿನಕ್ಕೆ 800 ರೂಪಾಯಿ. ದಿನಕ್ಕೆ 800 ರೂಪಾಯಿ ಅಂದರೆ ಎಷ್ಟಾಯಿತು ಬ್ರೋ? 10 ದಿನಕ್ಕೆ ಆಲ್ಮೋಸ್ಟು 8,000 ರೂಪಾಯಿ. ತಿಂಗ್ಳಿಗೆ ಎಷ್ಟಾಯಿತು? 8 2 16, 8 3 24, 24,000 ರೂಪಾಯಿ ದುಡ್ಡಾಯಿತು. ಓಕೆನಾ? ಸೊ ಅವ್ರದ್ದು ಎಜುಕೇಷನ್ನು ಗೊತ್ತಿಲ್ಲ ನನಗೆ. ಅವರು ತಿಂಗಳಿಗೆ 24,000 ರೂಪಾಯಿ ದುಡಿತಾರೆ. 24,000 ರೂಪಾಯಿ ನಾನು ಪ್ರಾಫಿಟ್ ಹೇಳ್ತಾ ಇರೋದು ಅವ್ರಿಗೆ. 24,000 ರೂಪಾಯಿಲಿ 4,000 ರೂಪಾಯಿ ತೆಗೆದೇ ಬಿಡೋಣ, 20,000 ರೂಪಾಯಿ. ಓಕೆನಾ? ಸೊ ಆದರೆ ಅವರು ನೋಡೋಣ ಎಜುಕೇಷನ್ ಏನು ಅಂತ ಕೇಳ್ತೀನಿ ಸುಮ್ಮನೆ ನೋಡೋಣ. ಸರ್, ಎಜುಕೇಷನ್ ನಿಮ್ಮದು? ಎಜುಕೇಷನ್ ಶಿಕ್ಷಣ, school, college, school
Only school वही
8 last. ಅವರು 8ನೇ ತರಗತಿಗಂದ ಓದಿದ್ದಷ್ಟೇ ಅಂತೆ. ಬಿಹಾರ್ ಸೆ ಅವ್ರು ಇಲ್ಲಿಗೆ ಬಂದು 9 ವರ್ಷ ಆಯಿತು. ಬಿಹಾರದಲ್ಲಿ 8ನೇ ಕ್ಲಾಸ್ಗೆ ಲಾಸ್ಟ್ ಅವರು. ನಿಮಗೆ ಬರುತ್ತಾ ಇಂಗ್ಲೀಷು? ಓಕೆ. ಕನ್ನಡನೂ ಬರಲ್ಲ ಅಲ್ಲ? ನಿಮಗೂ ಕನ್ನಡ ಬರಲ್ಲ? ಸ್ವಲ್ಪ ಸ್ವಲ್ಪ.
ಸ್ವಲ್ಪ समझ में आता है, बोलने को नहीं होता है।
ಓಕೆ, ಅವ್ರಿಗೆ ಕನ್ನಡ ಅರ್ಥ ಆಗುತ್ತಂತೆ. 9 ವರ್ಷದಿಂದ ಇದ್ದಾರೆ ಬೆಂಗಳೂರಲ್ಲಿ, ಆದರೆ ಕನ್ನಡ ಅರ್ಥ ಆಗುತ್ತೆ. ಅವ್ರನ್ನ ಕನ್ನಡದಲ್ಲಿ ಮಾತಾಡ್ಸೋ ಪ್ರಯತ್ನ ಯಾರೂ ಮಾಡಲ್ಲ, ಅದರಿಂದ ಕನ್ನಡ ಬರ್ತಾ ಇಲ್ಲ ಅಷ್ಟೇ. ಬಟ್ ಅವರೇ ಕನ್ನಡ ಅರ್ಥ ಮಾಡ್ಕೋತಾರಂತೆ ಅವರು. Home you only or wife,
सभी इधर ही है।
childrens 4 children. Okay, good. How much girl, how much boy? Boy how much?
ये
कितना लड़का कितना लड़की चिल्ड्रन?
लड़का दो लड़की।
ದೋ ಲಡ್ಕ ದೋ ಲಡ್ಕಿ. They are going school,
हाँ, school, government school.
government school. ಇಲ್ಲಿ ಗೌರ್ಮೆಂಟ್ ಸ್ಕೂಲ್ಗೆ ಹೋಗ್ತಾ ಇರೋದು ಅವರ ಮಕ್ಕಳು. ಇಬ್ಬರು ನಾಲ್ಕು ಜನ ಮಕ್ಕಳು ಅವ್ರಿಗೆ. ಆ್ಯಕ್ಚುಲಿ ತುಂಬ ಖುಷಿ ಆಯಿತು. ನಮ್ಮ ಭಾರತದ ಜನಸಂಖ್ಯೆ ಹೀಗೇನೆ ಮಾನವ ಸಂಪನ್ಮೂಲ ನಮ್ಮ ಭಾರತ ದೇಶದಲ್ಲಿ ನೋಡಿ ಜಾಸ್ತಿ ಆಗೋದು ಇವರಿಂದಲೇ. IT ಪೀಪಲ್ಸ್ಗಳು ಇವತ್ತೆಲ್ಲ ಮದುವೆಯಾಗಿ ಮತ್ತೆ ಮಕ್ಕಳು ಮಾಡ್ಕೊಳ್ಳೋದಕ್ಕೂ ಪ್ಲ್ಯಾನ್ ಮಾಡ್ಕೊಂಡು 2 ವರ್ಷ 3 ವರ್ಷ ತಗೊಂಡು ಆಮೇಲೆ ಏನೇನೋ ಪ್ರಾಬ್ಲಮ್ ಆಗಿ ಕಷ್ಟಗಳನ್ನ ಎದುರಿಸೋದನ್ನ ನೋಡಿದ್ದೀವಿ. ಆದರೆ ಇವ್ರಿಗೆ 4 ಜನ ಮಕ್ಕಳು, ತುಂಬ ಖುಷಿ ಆಯಿತು. How much ಮನೆ rent, home rent?
Home rent 5000।
5,000. Okay, ನೋಡಿ, ಒಂದು 5,000 ರೆಂಟ್ ಕಟ್ಕೊಂಡು ಅವರು 4 ಜನ ಮಕ್ಕಳನ್ನ ಗೌರ್ಮೆಂಟ್ ಶಾಲೆಯಲ್ಲಿ ಓದಿಸೋದಕ್ಕೇನೆ ಇವತ್ತು ನೀನೇನು ಕಡಿಮೆ ಖರ್ಚು ಬರಲ್ಲ ಆ್ಯಕ್ಚುಲಿ ಗೌರ್ಮೆಂಟ್ ಶಾಲೆಯಲ್ಲಿ ಓದಿಸಿದ್ರು. ಆದರೆ ಎಲ್ಲ ಫ್ರೀ ಸಿಗುತ್ತೆ ಅನ್ನೋದೊಂದು ಇದೆ. ನಾವು ಓದ್ತಿದ್ದ ಕಾಲದಲ್ಲೂ ಸಹ ಹಾಗೇ ಇತ್ತು. ಗೌರ್ಮೆಂಟ್ ಶಾಲೆಗೆ ಹೋದ್ರೂ ಸಹ ಕೆಲವು ಬುಕ್ಸು ಮತ್ತು ಟೂರ್ಗಳಿಗೆ ಹೋಗ್ಬೇಕು ಅಂದರೆ ಅವಾಗೆಲ್ಲ ಟೂರ್ಗೂ ಸಹ ನಮ್ಮ ಅಪ್ಪ ಅಮ್ಮದಿರು ದುಡ್ಡು ಕೊಡ್ತಿರ್ಲಿಲ್ಲ, ಯಾಕಂದರೆ ಇರ್ತಿರ್ಲಿಲ್ಲ. ಅವಾಗಿನ ಕಾಲದಲ್ಲಿ ದುಡಿಮೆಗೂ ಕಷ್ಟ ಆಗ್ತಿತ್ತು. ನೋಡಿ, ಇವರು 4 ಜನ ಮಕ್ಕಳು ಓದಿಸ್ಕೊಂಡು just samosa business only, samosa business only, you only earning.
Samosa night duty.
ಹಾಂ, Wife
काम को जाता
काम को जाता, कितना का क्या काम?
वो ऑफिस में काम करती है ना।
ಆಫೀಸ್ ಕಾ? ಓಕೆ. ಹಾಂ, ನೋಡಿ, ಅವ್ರ ವೈಫನ್ನು ಸಹ ಕೆಲ್ಸಕ್ಕೆ ಹೋಗ್ತಾರಂತೆ. ಆ್ಯಕ್ಚುಲಿ ತುಂಬ ಖುಷಿ ಆಯಿತು ನನಗೆ ಇವರನ್ನ ಭೇಟಿ ಮಾಡಿ. ನೋಡಿ, ಬಿಸ್ನೆಸ್ ಐಡಿಯಾಸ್ಗಳು ಹೆಂಗೆಂಗೆಲ್ಲ ಇರುತ್ತೆ, ಯಾರು ಹೆಂಗೆಂಗೆಲ್ಲ ಸಹ ಅರ್ನ್ ಮಾಡ್ತಾ ಇರ್ತಾರೆ ಅನ್ನೋದನ್ನು ನೀವು ನೋಡಿದ್ರಲ್ಲ ಸ್ನೇಹಿತರೆ. ಅವ್ರನ್ನೇ ಮಾತಾಡಿಸ್ತೀನಿ, ಅವ್ರ ಲೈಫ್ ಬಗ್ಗೆ ಏನು ಹೇಳ್ತಾರೆ. How is your life? ಜೀವನ ಹೇಗೆ ನಡೀತಿದೆ? ಜೀವನ್ how going?
हाँ, क्या नहीं समझे?
ಆ್ಯಕ್ಚುಲಿ ನನಗೆ ಹಿಂದಿ ಬರಲ್ಲ, ಅವ್ರಿಗೆ ಕನ್ನಡ ಬರಲ್ಲ. ಕೆಲವೊಂದು ಪದಗಳು ಅರ್ಥ ಆಗುತ್ತೆ ಅಂದ್ರಲ್ಲ, ಅದಕ್ಕೋಸ್ಕರ ಕೇಳಿದೆ ನಾನು. ಲೈಫ್ ಆರಾಮ್ಸೆ ಬಿಂದಾಸ್.
हाँ,
ಹಾಂ, ಅಷ್ಟೇ ಅಷ್ಟೇ ನಾನು ಕೇಳಿದ್ದು. ಸೊ ಲೈಫು ಬಿಂದಾಸ್ ಆಗಿದೆ ಅಂತ ಹೇಳಿದ್ರು ಪ್ರಕಾಶ್.
कमा कर खाने का है तो फिर लाइफ कैसा रहेगा, वही रहेगा ना। कमा कर खाना है।
ಓಕೆ, ಹಾಂ, ಹ್ಞೂ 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 ಮಕ್ಕಳನ್ನ ಏನು ಓದಿಸ್ಬೇಕು ಅಂದ್ಕೊಂಡಿದ್ದೀರಾ? ಮಕ್ಕಳನ್ನ, ಚಿಲ್ಡ್ರನ್ಸ್. ಹಾಂ ಹಾಂ, ಕ್ಯಾ ಪಡಾತಾ ಚಿಲ್ಡ್ರನ್ಸ್?
यानी चार है ना। ये कनाडा।
Okay, Kannada school May, Kannada school May ಜಾಯೇಗಾ.
हाँ, वो गवर्नमेंट स्कूल में जाता, कन्नड़ा पढ़ाई करता है।
ಓಕೆ Okay okay okay.
Big education giving, good education. IPS, IAS will
अब वो पढ़ने के बाद में क्या करता वो
try ಕರೋ, try ಕರೋ.
भाई क्या।
Government provide facilities. Okay, ಇದಿಷ್ಟು ನಮ್ಮ ಕಚೋರಿ ಮತ್ತು ಪಾನಿ ಸಮೋಸ ಮಾರುವಂಥ ಒಂದು ಪ್ರಕಾಶ್ ಅವರ ಜೀವನದ ಶೈಲಿ. ಇಲ್ಲಿ ಇಂದಿರಾನಗರ ಮೆಟ್ರೋ ಸ್ಟೇಷನ್ ಪಕ್ಕ ಆ್ಯಕ್ಚುಲಿ ಇದು. ಅವ್ರಿಗೆ ತುಂಬ ಒಳ್ಳೆಯದಾಗಲಿ, ಅವ್ರ ಮಕ್ಕಳನ್ನ ಎಜುಕೇಷನ್ ಮಾಡಿಸ್ಕೊಂಡು ಒಂದು ಬಿಸ್ನೆಸ್ ಮಾಡಿಕೊಂಡು ಮಾಡ್ತಿದ್ದಾರೆ, ಒಳ್ಳೆಯದಾಗಲಿ. ಸೊ ಇಂಥ ಹೊಸ ಹೊಸ ಒಂದು ವಿಡಿಯೋಗಳು ಮಾಡ್ತಾ ಇರ್ತೀನಿ. ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಲಿಕ್ಕೆ, ಶೇರ್ ಮಾಡಲಿಕ್ಕೆ ದಯವಿಟ್ಟು ಮರಿಬೇಡಿ. ಮಂಡ್ಯ ಹುಡುಗನ Kannada YouTube channel Bro's Life subscribe ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.